ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ. ನೋಡಿ, ಇಲ್ಲಿ ಆರ್ ಎಸ್ ಎಸ್ ನ ಸಂಸ್ಥೆ ಇಲ್ಲಿಲ್ಲ. ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು. ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ? ಉತ್ತರ ಯಾರು ಹೇಳ್ತಾರೆ ಅದಕ್ಕೆ?
ಈಗ
ಸಂಸ್ಥೆ ಅಲ್ಲ ಅದು.
ನೀನು ಆರ್ ಎಸ್ ಎಸ್ ಅಂತ ಹೇಳ್ತೀಯಲ್ಲಪ್ಪ.
ಅದನ್ನ ನಾವು ಅದನ್ನೇ ಹೇಳಿದ್ರಿ. ಈಗ ಅಲ್ಲೇ ನಾವು ಅವ್ರನ್ನ, ನಾನು ಅವಾಗ ಹೇಳಿದ್ನಲ್ಲ, ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರ ಅವರು ಅವರು ಅದಕ್ಕೆ ನೋಡಿ, ಇಲ್ಲಿ ಇಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾತಾಡೋ ಅಂತ ಅಧಿಕಾರ ಯಾರು ಕೊಟ್ರು ಅವ್ರಿಗೆ?
ಅಧ್ಯಕ್ಷರೇ, ಪಾಕಿಸ್ತಾನ ಅವರೇ ಒಪ್ಕೊಂಡಿದ್ದಾರೆ, ಮಾತಾಡ್ಲಿ ಬಿಡಿ.
ಈಗ
ಯಾರು ಕೊಟ್ರು ಅಧಿಕಾರನ? ಮಾತಾಡ್ಲಿ ಆಚೆ, ಆಚೆ ಮಾತಾಡ್ಲಿ, ಹೋಗ ಆಚೆ, ಎಷ್ಟ್ ಬೇಕಾದ್ರೂ ಮಾತಾಡ್ಲಿ ಆಚೆ ಕಡೆ
ಆರ್ ಎಸ್ ಎಸ್ ಜಿಂದಾಬಾದ್.
ಆಚೆ.
ಈಗ
ಅದಕ್ಕೆ ನೋಡಿ, ಇದು
ಆರ್ ಎಸ್ ಎಸ್ ಜಿಂದಾಬಾದ್.
ಈ ಸದನನ ಹಾಳು ಮಾಡ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ.
ಅಲ್ಲ
ಅಲ್ಲ, ಅವರು ನೋಡಿ, ಈ ದೇಶದ ಪ್ರಧಾನಿನೇ ಆರ್ ಎಸ್ ಎಸ್ ಅಲ್ಲಲ್ಲ, ದೇಶದ ಗೃಹ ಮಸ್ ಗೃಹ ಸಚಿವರೇ R S S.
ಅಲ್ಲ, ಆರ್ ಎಸ್ ಎಸ್ ಅಂದ್ರೆ ಅದೇನ್ R S S ಹಂಗಂದ್ರೆ
ಇವ್ರಿಗೆ ಆಚೆ ಹೋಗಿ ಮಾತಾಡಿ, ದಮ್ಮಿದ್ರೆ ಇವ್ರು ದಮ್ಮಿದ್ರೆ ಆಚೆ ಕಡೆ ಹೋಗಿ ಮಾತಾಡ್ಲಿ.
ಇದೇ ಈಗ
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಅಧ್ಯಕ್ಷರೇ, ಏನಿದು ದಮ್ಮು ತಾಕತ್ತು ಅನ್ಕೊಂಡೆ ನೀವು ಅಲ್ಲಿ
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ? ಶೆಲ್ಟರ್ ಯಾಕೆ ತಗೊಂತಾರೆ?
ಈಗ
ಆಚೆ ಮಾತಾಡ್ಲಿ, ಆಚೆ ಉತ್ತರ ಕೊಡ್ತಾರೆ ಆರ್ ಎಸ್ ಎಸ್ ಅವ್ರು.
ಹಿಂಗೆ ದಮ್ಮು ತಾಕತ್ತು
ಆರ್ ಆರ್ ಎಸ್ ಎಸ್ ನಾನ್ ಅದು
ಇವ್ರಿಗೆಲ್ಲ ಏನ್ ಉತ್ತರ ಕೊಡ್ಬೇಕೋ ಉತ್ತರ ಕೊಡ್ತಾರೆ ಇವ್ರಿಗೆ. ಇಲ್ಲಿ ಯಾಕೆ ಮಾತಾಡ್ತಾರೆ ಅವ್ರಿಗೆ? ಈ ಶೆಲ್ಟರ್ನ ಯಾಕೆ ತಗೊಂತಾ ಇದಾರೆ? ಇಲ್ಲಿ ಸದನದ ಶೆಲ್ಟರ್ ತಗೊಂತಾ ಇದಾರೆ ಇವ್ರು ಅಷ್ಟೇ.
ಏ there is no shelter.
ಏನ್
ಏನ್ ಶೆಲ್ಟರ್ ಇದೆ?
ಆ ದಮ್ಮಿದ್ರೆ ಮಾತಾಡ್ಲಿ
ಶೆಲ್ಟರ್, ಅದರಿಂದ ಏನ್ ಶೆಲ್ಟರ್ ಆಗುತ್ತೆ?
ಏನ್ ಶೆಲ್ಟರ್ ಇದೆ ಅಧ್ಯಕ್ಷರೇ?
ಆಚೆ ಹೋಗಿ, ದಮ್ಮಿದ್ರೆ ಮಾತಾಡ್ಲಿ ಅವ್ರಿಗೆ ಆಚೆ ಹೋಗಿ.
ಏನು
ಏನಿದೆ ಆರ್ ಎಸ್ ಎಸ್ ಸಂಸ್ಥಾನ ಈ ಸದನ ಸದನ
ಏನು ನನಗೆ ಕಂಡಂಗೆ ಈ ಏ ತಡೀರಪ್ಪ ಸ್ವಲ್ಪ.
ಈಗ ಸಮಾಧಾನ ಮಾಡ್ಕೊತಾ ಇದಾರಲ್ಲ, ಮಾಡ್ಕೊಳ್ರಿ.
ನಾವು ಇಲ್ಲಿ ಕೂತು ಈ ಈ ಸಾರಿ ಅದು ಯಾವ ಗಳಿಗೆಯಲ್ಲಿ ಸದನ ಪ್ರಾರಂಭ ಆಯ್ತೋ ಗೊತ್ತಿಲ್ಲ, ಬರೀ ಇದೇ ರೀತಿ ಕೂಗಾಟ.
ಆರ್ ಎಸ್ ಇಲ್ಲ, ರೇವಣ್ಣ ಇಲ್ಲಲ್ಲ, ರೇವಣ್ಣ ನಿಂಬೆಕಾಯಿ ತರ್ತಾ ಇದ್ದ, ಈಗ ತರ್ತಾ ಇಲ್ಲಲ್ಲ.
ಅದೇನೋ ನೀವು ಅವ್ರು ಇಲ್ಲ, ನೀವು ಅಲ್ಲ
ಅದಕ್ಕೆ ನೀವು ಬೇರೆ ಆ ಪಾರ್ಟಿ ಬಿಟ್ಬಿಟ್ಟಿದ್ದೀರಾ, ನೀವು ಬೇರೆ ಆ ಪಾರ್ಟಿ ಬಿಟ್ಬಿಟ್ಟಿದ್ದೀರಾ, ಅದಕ್ಕೆ ಯಾರು ಇಲ್ಲ ಈಗ ಶಾಸ್ತ್ರ ಗೀಸ್ತ್ರ ಎಲ್ಲ.
ಅಲ್ಲ ಅಲ್ಲಲ್ಲ, ಈಗ ನಾನ್ ಹೇಳೋದು ಇದೇ ತರ ಮಾಡ್ಕೊಂಡೋದ್ರೆ ಈ ರಾಜ್ಯದ ಜನಕ್ಕೆ ಏನು ನಾವು ದೊರಕಿಸ್ಕೊಟ್ಟಂಗಾಗುತ್ತೆ?
ಏನ್ ಕೊಡ್ತಾರೆ ಇವರು? ಅದ್ರ ಅವಶ್ಯಕತೆ ಐತಾ? ಹೇಳೋ ಅವಶ್ಯಕತೆ ಐತಾ?
ನೀವು ನೀವು ಅಲ್ಲ ರೀ, ಯಾರಾದ್ರೂ ಸರಿ,
ಮುಖ್ಯಮಂತ್ರಿಗಳಿಗೆ ಹೇಳೋ ಅವಶ್ಯಕತೆ ಐತಾ? ಏನ್ ಕಿತ್ತು ಅವ್ರು ಚರ್ಚೆ ಮಾಡ್ತಾ ಇರೋದು ಗವರ್ನರ್ ಸ್ಪೀಚ್ ಮೇಲೆ.
ನೀವು ಯಾರಾದ್ರೂ ಸರಿ ಈ ರೀತಿ ಸದನನ ಈ ರೀತಿ ಸದನನ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಏನು ಇಲ್ಲ, ಇದು ಇದು.
ಅದಕ್ಕೂ ಆರ್ ಎಸ್ ಎಸ್ ಏನ್ ಸಂಬಂಧ ಐತೆ? ಗವರ್ನರ್ ಸ್ಪೀಚ್ ಅಲ್ಲಿ ಆರ್ ಎಸ್ ಎಸ್ ಬರೋ ಸಂಬಂಧ ಏನೈತೆ? ನಾವೇನ ಪ್ರಸ್ತಾವ ಮಾಡಿದ್ರ ಆರ್ ಎಸ್ ಎಸ್ ವಿಚಾರನ? ನಾವೇನ ಮಾಡಿದ್ರ? ನಾವೇನ್ ಮಾಡಿಲ್ಲಲ್ಲ.